ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ವರ್ಷ 2024ರ ಜುಲೈ ತಿಂಗಳ ಮಿಥುನ ರಾಶಿಯವರ ಭವಿಷ್ಯವನ್ನು ನೋಡ್ಕೊಳ್ಳೋಣ ಇವತ್ತು. ಈ ಭವಿಷ್ಯವು ಗ್ರಹಗತಿಗಳ ಚಲನೆಯ ಆಧಾರಿತವಾಗಿದ್ದು ಗೋಚಾರ ಫಲ ಮಾತ್ರ ಆಗಿರುತ್ತದೆ. ನಿಮಗೆ ಮೂಲಭೂತವಾಗಿ ಎಲ್ಲವನ್ನೂ ಸವಿಸ್ತಾರವಾಗಿ ತಿಳ್ಕೊಳ್ಬೇಕು ಅನ್ನೋದಾದರೆ ನುರಿತ ಜ್ಯೋತಿಷರ ಕೈಲಿ ನಿಮ್ಮ ಮೂಲ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳೇಬೇಕು. ಇಲ್ಲವೇ ಹೈಯರ್ ಆಸ್ಟ್ರಾಲಜರ್ಗಳ ಪ್ರಿಡಿಕ್ಷನ್ಗಳನ್ನು ನೀವು ತಿಳ್ಕೊಳ್ಬೋದು. ಈಗ ಜ್ಯೋತಿಷ್ಯ ಶಾಸ್ತ್ರವು ಅತ್ಯಂತ ನಿಖರವಾಗಿ ವಿಷಯಗಳನ್ನು ತಿಳಿಸುವಂಥದ್ದು ಆಗಿದೆ. ಆದ್ದರಿಂದ ಮೂಲ ಜಾತಕದಲ್ಲಿ, ಜನ್ಮ ಜಾತಕದಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗಳ ಆಧಾರದ ಮೇಲೆ ನಿಮ್ಮ ನಿಜವಾದ ಭವಿಷ್ಯವನ್ನು ತಿಳ್ಕೊಳ್ಬೋದು. ಗ್ರಹಗತಿಗಳ ಚಲನೆಯನ್ನು ನಾವು ನೋಡೋದಾದ್ರೆ 6ನೇ ತಾರೀಕು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಶುಕ್ರ ಗ್ರಹ ಪ್ರವೇಶ ಆಗ್ತಾ ಇದೆ. 12ನೇ ತಾರೀಕಿನಂದು ಕುಜನು ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ಗುರುಮಂಗಲ ಯೋಗ ಅನ್ನುವಂತಹ ಒಂದು ವಿಶೇಷ ಯೋಗ ಪ್ರಾಪ್ತಿ ಆಗ್ತಾ ಇದೆ. 16ನೇ ತಾರೀಕು ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶಿಸ್ತಾ ಇದ್ದಾನೆ. ಇದು ಅವನ ಸ್ನೇಹಿತನ ಅಥವಾ ಮಿತ್ರನ ಮನೆಯಾಗಿದೆ. 19ನೇ ತಾರೀಕು ಬುಧ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶಿಸ್ತಾ ಇದ್ದಾನೆ ಇದೆ. ಹಾಗೆ 16ನೇ ತಾರೀಕು ಸೂರ್ಯ ಮಿಥುನ ರಾಶಿಯನ್ನ ಬಿಟ್ಟು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದೆ. ಬುಧ ಗ್ರಹವು ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಪ್ರವೇಶವನ್ನು ಪಡಿತಾ ಇದೆ. ಹಿಂದಿನ ವಿಡಿಯೋಗಳಲ್ಲೆಲ್ಲ ತಿಳಿಸಿ ಆಗಿದೆ, ಆಷಾಢ ಮಾಸ ಜುಲೈ 6ರಿಂದ ಪ್ರಾರಂಭ ಆಗಿಬಿಟ್ಟು ಆಗಸ್ಟು 4ರವರೆಗೂ ಮುಂದುವರಿಯುತ್ತೆ. ಹಾಗೆಯೇ 31ನೇ ತಾರೀಕು ಶುಕ್ರ ಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ಪರಿವರ್ತನೆಯನ್ನ ಹೊಂದುತ್ತಾ ಇದೆ. ಜುಲೈ 21ನೇ ತಾರೀಕು ಗುರುಪೂರ್ಣಿಮೆ ಇರುತ್ತೆ. 20ನೇ ತಾರೀಕಿಗೆ ಪೂರ್ಣಿಮೆ ಶುರು ಆಗಿದ್ರೂ ಸಹ ಆಚರಣೆಯನ್ನ, ಗುರುಪೂರ್ಣಿಮೆ ಆಚರಣೆಯನ್ನ 21ನೇ ತಾರೀಕೆ ಮಾಡಬೇಕಾಗುತ್ತೆ. ಆಗಸ್ಟ್ 4ನೇ ತಾರೀಕು ಅಮಾವಾಸ್ಯೆ ಇರುತ್ತೆ ಹಾಗೂ ಅಲ್ಲಿಗೆ ಆಷಾಢ ಮಾಸ ಮುಕ್ತಾಯ ಆಗುತ್ತೆ. ಈ ದಿನವನ್ನ ನಾವು ನಾಗರ ಅಮಾವಾಸ್ಯೆ ಅಂತ ಹೇಳ್ತೀವಿ, ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಅಂತಲೂ ಸಹ ಕರಿತೀವಿ. ಇಲ್ಲಿಗೆ ಆಷಾಢ ಮಾಸ ಸಮಾಪ್ತಿ ಆಗುತ್ತೆ. ಆಷಾಢ ಮಾಸದಲ್ಲಿ ಬರುವ 4 ಶುಕ್ರವಾರಗಳು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಯಾಕಪ್ಪ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಆರಾಧನೆಯನ್ನ ಮಾಡಲಿಕ್ಕೆ. ಆಷಾಢ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನ ಮನಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ನಾವು ಆರಾಧನೆಯನ್ನ ಮಾಡಿದ್ದೇ ಆದರೆ ಸಕಲ ಅಷ್ಟೈಶ್ವರ್ಯಗಳು ನಮಗೆ ಪ್ರಾಪ್ತಿ ಆಗುತ್ತೆ ಹಾಗೂ ಸರ್ವ ಸಂಕಷ್ಟಗಳು ನಾಶ ಹೊಂದ್ತವೆ ಅನ್ನುವಂಥದ್ದು ಭಾರತೀಯರಿರ್ತಕ್ಕಂತಹ ನಂಬಿಕೆ. ಜುಲೈ 16ನೇ ತಾರೀಕು ಸೂರ್ಯ ತನ್ನ ಪಥವನ್ನು ಬದಲಾಯಿಸಿಬಿಟ್ಟು ದಕ್ಷಿಣಾಯನ ಯಾನವನ್ನು ಶುರು ಮಾಡ್ತಾನೆ. ಇಂತಹ ಸಂದರ್ಭದಲ್ಲಿ ಮಿಥುನ ರಾಶಿಯವರ ಜುಲೈ ತಿಂಗಳ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡೋಣ.
ಮಿಥುನ ರಾಶಿಯವರ ಜುಲೈ ಮಾಸದ ಭವಿಷ್ಯವನ್ನು ನೋಡೋದಾದರೆ ಮಿಥುನ ರಾಶಿಯವರಿಗೆ ಗುರು ಬಲ ಅನ್ನೋದೇ ಇಲ್ಲ. ಮಿಥುನ ರಾಶಿಯವರಿಗೆ ಗುರುಬಲ ಅನ್ನೋದು ಇಲ್ಲ. ಹಾಗೇನೆ ಮುಂದಿನ ವರ್ಷದವರೆಗೂ ಸಹ 1-1.75 ವರ್ಷದವರೆಗೂ ಸಹ ಇವರಿಗೆ ಗುರುಬಲ. ಮಿಥುನ ರಾಶಿಯಿಂದ 7ನೇ ಮನೆ ಮತ್ತು 10ನೇ ಮನೆಗಳಲ್ಲಿ ಗುರುವಿನ ಆಧಿಪತ್ಯ ಇರೋದ್ರಿಂದ ವಿವಾಹಾದಿ ಶುಭ ಕಾರ್ಯಗಳು ನಡೀಲಿಕ್ಕೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ವಿವಾಹಾದಿ ಶುಭ ಕಾರ್ಯಗಳು, ಗೃಹ ಪ್ರವೇಶ ಇತ್ಯಾದಿ ಮುಂಜಿ ಏನೇನು ಶುಭ ಕಾರ್ಯಗಳಿದಾವೋ ಅವೆಲ್ಲ ಶುಭ ಕಾರ್ಯಗಳು ನಡಿಬೇಕಾದ್ರೆ ನಿಮಗೆ ಬಹಳಷ್ಟು ಅಡಚಣೆಗಳು ಕಂಡುಬರ್ತವೆ. ಜನ್ಮಜಾತಕದಲ್ಲಿ ಬಲಿಷ್ಠವಾಗಿದ್ದರೆ ಮಾತ್ರ ಗುರು ಬಲಿಷ್ಠವಾಗಿದ್ದರೆ ಮಾತ್ರ ನಿಮಗೆ ವಿವಾಹಾದಿ ಶುಭ ಕಾರ್ಯಗಳು ನಡೆಯುವಂತಹ ಅವಕಾಶಗಳು ದೊರಿಬೋದು. 10ನೇ ಮನೆಯ ಗುರು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಹಣಕಾಸಿನ ತೊಂದರೆ ಆಗುತ್ತೆ. ಈಗಾಗಲೇ ಮಾಡ್ತಿರ್ತಕ್ಕಂತಹ ಕೆಲಸವನ್ನು ನೀವು ಬದಲಾಯಿಸಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ಅದನ್ನು 1-1.5 ವರ್ಷದವರೆಗೆ ಮುಂದೂಡೋದು ಒಳ್ಳೆಯದು. ಅದು ಸಫಲತೆಯನ್ನು ಕಾಣೋದಿಲ್ಲ. 19ನೇ ತಾರೀಕಿನಿಂದ ಉಂಟಾಗ್ತಕ್ಕಂತಹ ಬುಧನ ಚಲನೆಯಿಂದ ನಿಮ್ಮ ಭಾಗ್ಯದಲ್ಲಿ ಬೆಳಕು ಕಾಣಲಿಕ್ಕೆ ಶುರು ಆಗುತ್ತೆ. ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಕಾಣುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಾಗಲಿ, ಕಾರ್ಯಕ್ಷೇತ್ರದಲ್ಲಾಗಲಿ, ಉದ್ಯೋಗದಲ್ಲಾಗಲಿ ಪ್ರತಿಯೊಂದರಲ್ಲಿಯೂ ಸಹ ನಿಮಗೆ ಹೆಚ್ಚಿನ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಉದ್ಯೋಗ ಬದಲಾವಣೆ ಮಾಡೋದಾಗಲಿ ಅಥವಾ ವ್ಯವಹಾರವನ್ನು ವಿಸ್ತರಣೆ ಮಾಡಿ ವ್ಯಾಪಾರವನ್ನು ಇನ್ನಷ್ಟು ಹೆಚ್ಚು ಮಾಡ್ಕೊಳ್ಳೋದಾಗಲಿ, ಇಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಬುಧ ಹೆಚ್ಚು ನಿಮಗೆ ಸಹಾಯವನ್ನು, ಸಪೋರ್ಟನ್ನು ಮಾಡ್ತಾ ಇದ್ದಾನೆ. ಸೂರ್ಯನಿಂದ ಹಾಗೂ ಶುಕ್ರನಿಂದ ಮಿಥುನ ರಾಶಿಯವರಿಗೆ ಯಾವುದೇ ಥರದ ತೊಂದರೆ ಉಂಟಾಗೋಲ್ಲ. ಚಿಕ್ಕ ಪುಟ್ಟ ಏರುಪೇರುಗಳಿದ್ರೂ ಸಹ ಅದನ್ನು ಅನುಸರಿಸ್ಕೊಂಡು ಹೋಗುವಂತಹ ಧೈರ್ಯ ನಿಮ್ಮಲ್ಲಿ ತುಂಬಿಕೊಂಡಿರುತ್ತೆ. 12ನೇ ತಾರೀಕಿನಿಂದ ಸ್ವಲ್ಪ ಕುಜದೋಷ ನಿಮಗೆ ಉಂಟಾಗೋದ್ರಿಂದ ಸುಖ ಸುಮ್ಮನೆ ನಿಮಗೆ ಕೋಪ ಬರೋದು, ಫ್ಯಾಮಿಲಿಯಲ್ಲಿ ಗಲಾಟೆ ಮಾಡ್ಕೊಳ್ಳೋದು, ಸಿಟ್ಟಿನಿಂದ ಮಾತಾಡೋದು ಇಂಥವೆಲ್ಲ ನಡೀತವೆ. ಇವನ್ನೆಲ್ಲ ಸ್ವಲ್ಪ ಸಮಾಧಾನವಾಗಿ ನೀವು ಮುಂದುವರ್ಸ್ಕೊಂಡು ಹೋಗಬೇಕು. ಕುಜದೋಷ ನಿಮಗೆ ಕಾಡದೇ ಇರುವ ಹಾಗೆ ನೀವು ಪ್ಲ್ಯಾನ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಕುಜ ಸ್ವಲ್ಪ ನಿಮಗೆ ತೊಂದರೆಯನ್ನು ಖಂಡಿತವಾಗಿ ಕೊಡ್ತಾನೆ. 12ನೇ ಸ್ಥಾನ ಋಣರೋಗ ವ್ಯಯಸ್ಥಾನ ಆಗಿರೋದ್ರಿಂದ ಅಲ್ಲಿ ಸಾಕಷ್ಟು ಸ್ವಲ್ಪ ಸಾಲಗಿಲ ಮಾಡ್ತಕ್ಕಂಥದ್ದು, ವ್ಯಾಧಿ ಭಯ, ರೋಗ ಕಾಡ್ತಕ್ಕಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗಾಗಿ ಬೇರೆಯವ್ರ ಹತ್ರ ಜಗಳ ಮಾಡ್ಕೊಳ್ತಕ್ಕಂಥದ್ದು, ಅದು ದೊಡ್ಡ ವಿಷಯವಾಗಿ ಬೆಳೀತಕ್ಕಂಥದ್ದು, ಕೋರ್ಟ್ ಕಚೇರಿಗಳಿಗೆ ಹೋಗಬೇಕಾದಂತಹ ಸಂದರ್ಭಗಳು ಬರ್ತಕ್ಕಂಥದ್ದು, ಇಂಥವೆಲ್ಲ ಆಗ್ತವೆ. ಆದ್ದರಿಂದ 12ನೇ ತಾರೀಕಿನಿಂದ 19ನೇ ತಾರೀಕಿನವರೆಗೂ ಸಹ ನೀವು ಬಹಳ ಎಚ್ಚರಿಕೆಯಿಂದ ಮಾತುಕತೆಗಳಲ್ಲಾಗಲಿ ವ್ಯವಹಾರದಲ್ಲಾಗಲಿ ಅತ್ಯಂತ ಎಚ್ಚರಿಕೆಯಿಂದ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಓವರಾಲ್ ಆಗಿ ಹೇಳೋದಾದರೆ ಮಿಥುನ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಇರುತ್ತೆ, ವ್ಯಯ ಜಾಸ್ತಿ ಆಗುತ್ತೆ, ಆಯ ಸ್ವಲ್ಪ ಕಡಿಮೆ ಆಗುತ್ತೆ. ಆಯವ್ಯಯಗಳನ್ನು ಸಮತೋಲನವಾಗಿ ತೋರಿಸ್ಕೊಂಡು ಹೋಗ್ತಕ್ಕಂಥದ್ದು, ತೂಗಿಸ್ಕೊಂಡು ಹೋಗ್ತಕ್ಕಂಥದ್ದು ಜಾಣ್ಮೆಯನ್ನು ನೀವು ಕಲ್ತ್ಕೊಳ್ಳೇಬೇಕಾಗುತ್ತೆ. ಇನ್ನು ಗುರು ಹಿರಿಯರು ನಿಮಗೆ ಹೆಚ್ಚು ಮಾರ್ಗದರ್ಶನವನ್ನು ಕೊಡ್ತಾರೆ. ಅವರಿಂದ ಅವರ ಮಾತುಗಳನ್ನು ಕೇಳಿ ನೀವು ಮುನ್ನಡೆದ್ರೆ ನಿಮಗೆ ಅತ್ಯಂತ ಶುಭವಾಗುತ್ತೆ, ಹಾಗೆ ಪ್ರಗತಿ ಆಗುತ್ತೆ. ಮನೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚು ಸಫಲತೆ ಇರುತ್ತೆ, ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತೆ. ಹಾಗೆಯೇ ಅಪರೂಪಕ್ಕೊಮ್ಮೆ ವಿದೇಶಗಳಿಗೆ ಹೋಗುವಂತಹ ಸಂದರ್ಭಗಳು ಒದಗಿ ಬರಬಹುದು, ಸಾಧ್ಯ ಆದರೆ ಹೋಗಿ ಬರಬಹುದು.
ಒಟ್ಟಿನಲ್ಲಿ ಮಿಥುನ ರಾಶಿಯವರು ಈ ತಿಂಗಳಿನಲ್ಲಿ ಯಾವುದೇ ಶುಭದಾಯಕವಾದಂತಹ ಕಾರ್ಯಗಳನ್ನು ಮಾಡದೇ ಇದ್ರೇ ಒಳ್ಳೆಯದು. ಮನೆ ಕಟ್ಕೊಳ್ಳೋದಾಗಲಿ, ಮನೆ ಕೊಂಡ್ಕೊಳ್ಳೋದಾಗಲಿ, ಬಂಗಾರ ಕೊಂಡ್ಕೊಳ್ಳೋದಾಗಲಿ, ವಜ್ರ ವೈಡೂರ್ಯಗಳನ್ನು ಕೊಂಡ್ಕೊಳ್ಳೋದಾಗಲಿ, ಉಪನಯನಾದಿ ಶುಭ ಕಾರ್ಯಗಳನ್ನು ಮಾಡೋದಾಗಲಿ ಎಲ್ಲದನ್ನು ಸ್ವಲ್ಪ ಮುಂದೂಡ್ಕೊಂಡು ಆಗಸ್ಟದ ತಿಂಗಳಲ್ಲಿ ಆಷಾಢ ಮಾಸದ ನಂತರದಲ್ಲಿ ನೀವು ಮುಂದಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಬರ್ತಕ್ಕಂತಹ ಅಡೆತಡೆಗಳನ್ನೆಲ್ಲ ಹೋಗಲಾಡಿಸ್ಬೇಕು ಅಂತ ಹೇಳಿದರೆ ನೀವು ಗುರುವಿನ ಪೂಜೆಯನ್ನು ಮಾಡಲೇಬೇಕು. ಗುರು ದತ್ತಾತ್ರೇಯ ಸ್ತೋತ್ರವನ್ನು ಪಠಿಸೋದು, ಆರಾಧನೆಯನ್ನು ಮಾಡೋದು ಮಾಡಲೇಬೇಕಾಗುತ್ತೆ. ಮೂಲ ಜಾತಕವನ್ನು ಪರಿಶೀಲನೆ ಮಾಡ್ಕೊಂಡ್ಬಿಟ್ಟು ನೀವು ಇತರ ಪರಿಹಾರಾದಿಗಳನ್ನು ಮಾಡಬಹುದು. ಒಳ್ಳೆಯದಾಗಲಿ ನಿಮ್ಗೆ. ನಮಸ್ಕಾರ.